ಮೂಡ ಹಗರಣ ವಿರುದ್ಧ ಎನ್ಡಿಎ ನಾಯಕರ ಮೈಸೂರು ಚಲೋ ಪಾದಯಾತ್ರೆ ನಡೀತಾ ಇದೆ. ಇಂದಿಗೆ 4ನೇ ದಿನ. ಇನ್ನು ಇವತ್ತು 4ನೇ ದಿನದ ಪಾದಯಾತ್ರೆ ಆರಂಭ ಕೂಡ ಆಗಿದೆ. ಬಾಣವನ್ನ ಬಿಡೋದ್ರ ಮೂಲಕ 4ನೇ ದಿನದ ಪಾದಯಾತ್ರೆಯನ್ನ ಆರಂಭ ಮಾಡಲಾಯಿತು. ನಿಡಘಟ್ಟದಿಂದ ಮಂಡ್ಯದವರೆಗೆ ಇಂದು ಕಾಲ್ನಡಿಗೆ ನಡೆಯಲಿದೆ. ಇವತ್ತು ಬರೋಬ್ಬರಿ 20 ಕಿಲೋಮೀಟರ್ ಕ್ರಮಿಸಲಿರುವ ಮೈತ್ರಿ ನಾಯಕರು ವಿಜಯೇಂದ್ರ, ನಿಖಿಲ್ ಸೇರಿ ಹಲವು ನಾಯಕರು ಇವತ್ತಿನ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಬರೋಬ್ಬರಿ ಇವತ್ತು 20 ಕಿಲೋಮೀಟರ್ ಕ್ರಮಿಸಲಿದ್ದಾರೆ. ಮೂಡಾ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಒತ್ತಾಯಿಸಿ ನಡೀತಾ ಇರುವ ಮೈಸೂರು ಚಲೋ ಹೆಸರಿನಡಿ ಪಾದಯಾತ್ರೆ 4ನೇ ದಿನಕ್ಕೆ ಕಾಲಿಟ್ಟಿದ್ದು, 4ನೇ ದಿನದ ಪಾದಯಾತ್ರೆಯನ್ನ ಬಾಣ ಬಿಡೋದ್ರ ಮೂಲಕ ಆರಂಭ ಮಾಡಲಾಯಿತು. ಪ್ರಮುಖವಾಗಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೇರಿದಂತೆ ನಿಖಿಲ್ ಕುಮಾರಸ್ವಾಮಿ ಸೇರಿ ಹಲವು ನಾಯಕರು ಕೂಡ ಭಾಗಿಯಾಗಿದ್ದಾರೆ. ಮಂಡ್ಯದವರೆಗೂ ಇವತ್ತಿನ ಪಾದಯಾತ್ರೆ ನಡೆಯಲಿದೆ. ಇನ್ನು ಮಂಡ್ಯದಲ್ಲಿ ಇವತ್ತು ರಾತ್ರಿ ವಾಸ್ತವ್ಯವನ್ನ ಹೂಡಿ ಮತ್ತೆ ನಾಳೆ ಮಂಡ್ಯದಿಂದ 5ನೇ ದಿನದ ಪಾದಯಾತ್ರೆ ಶುರುವಾಗಲಿದೆ. ಈ ಕುರಿತಾಗಿ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಈಗಾಗಲೇ ದೋಸ್ತಿ ನಾಯಕರ 4ನೇ ದಿನದ ಪಾದಯಾತ್ರೆ ಆರಂಭಗೊಂಡಿದ್ದು, ಇಂದು ಮಂಡ್ಯದವರೆಗೂ ಈ ಕಾಲ್ನಡಿಗೆ ನಡೆಯಲಿದೆ. ಅದು ಕೂಡ ಬಾಣ ಬಿಡೋದ್ರ ಮೂಲಕ ಪಾದಯಾತ್ರೆಯನ್ನ ಶುರು ಮಾಡಿದ್ರು. ಈ ಬಗ್ಗೆ ಹೆಚ್ಚಿನ ಮಾಹಿತಿ.
ಎಸ್ ಮಧುಮಾಲ, ಏನು ದೋಸ್ತಿ ನಾಯಕರು ಇದೀಗ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಏನು ಮೂಡ ಹಗರಣ, ವಾಲ್ಮೀಕಿ ಹಗರಣ ಸೇರಿದಂತೆ ಇನ್ನಿತರ ಹಲವು ಭ್ರಷ್ಟಾಚಾರಗಳನ್ನ ವಿರೋಧಿಸಿ ಈಗಾಗಲೇ ಕೂಡ ಪಾದಯಾತ್ರೆಯನ್ನ ಬೆಂಗಳೂರು ಟು ಮೈಸೂರು ಚಲೋ ಹೆಸರಿನಲ್ಲಿ ಈಗ ಪಾದಯಾತ್ರೆ ನಡೆಸ್ತಾ ಇರುವಂತದ್ದು. ಈ ನಾಲ್ಕನೇ ದಿನ ಪಾದಯಾತ್ರೆ ಇದೀಗ ಸಕ್ಕನಾಡು ಮಂಡ್ಯಕ್ಕೆ ಬಂದು ತಲುಪಿದೆ. ಏನು ಮಂಡ್ಯದ ಮದ್ದೂರು ತಾಲೂಕಿನ ಸೋಮನಹಳ್ಳಿ ಬಳಿಯಿಂದ ಇವತ್ತು 4 ದಿನದಿಂದ ಪಾದಯಾತ್ರೆ ಆರಂಭ ಆಗಿದ್ದು, ಈ ನಿಡಘಟ್ಟದಿಂದ ಇವತ್ತು ಪಾದಯಾತ್ರೆ ನಡೀತಾ ಇರುವಂತದ್ದು. ಜಿಲ್ಲೆಯ ಗಡಿಭಾಗ ಇರುವಂತಹ ನಿಡಘಟ್ಟದಿಂದ ಇವತ್ತು ಎರಡೂ ಪಕ್ಷದ ಸಾವಿರಾರು ಕಾರ್ಯಕರ್ತರೊಂದಿಗೆ ಇವತ್ತು ಪಕ್ಷದ ಪ್ರಮುಖ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಸೇರಿದಂತೆ ಅಶ್ವಥ್ ನಾರಾಯಣ್, ಶ್ರೀರಾಮುಲು, ಕುಮಾರಸ್ವಾಮಿ ಹಾಗೂ ಹಲವು ಪ್ರಮುಖ ಜೆಡಿಎಸ್ ನಾಯಕರು ಕೂಡ ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಪಾದಯಾತ್ರೆಯಲ್ಲಿ ಇವತ್ತು ಒಗ್ಗಟ್ಟು ಪ್ರದರ್ಶನವನ್ನ ಮಾಡ್ತಿರುವಂತದ್ದು. ಯಾಕೆಂದ್ರೆ ಒಂದು ಕಡೆ ಜೆಡಿಎಸ್ ನ ಬಿಜೆಪಿ ನಾಯಕರು ಒಗ್ಗಟ್ಟಾಗಿ ಪಾದಯಾತ್ರೆಯನ್ನ ಮಾಡ್ತಾರೆ. ಮತ್ತೊಂದು ಕಡೆ ಮಂಡ್ಯದಲ್ಲಿ ಇವತ್ತು ಏನು ನಿನ್ನೆಯಿಂದ ಕೂಡ ಜನಾಂದೋಲನ ಕಾರ್ಯಕ್ರಮವನ್ನ ಕಾಂಗ್ರೆಸ್ ಆಯೋಜಿಸಿ ಈ ಒಂದು ಪಾದಯಾತ್ರೆಗೆ ಚಕ್ಕರ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಮಂಡ್ಯದ ಏನು ಮೈಸೂರು ಆವರಣದಲ್ಲಿ ಒಂದು ಬೃಹತ್ ಜನಾಂದೋಲನ ಕಾರ್ಯಕ್ರಮವನ್ನು ಕೂಡ ಕಾಂಗ್ರೆಸ್ನವರು ಆಯೋಜನೆ ಮಾಡ್ತಿರುವಂತದ್ದು. ಹಾಗಾಗಿ ಕೂಡ ಎಲ್ಲೋ ಒಂದು ಕಡೆ ಇದು ರಾಜಕೀಯ ಸಂಘರ್ಷಕ್ಕೂ ಕೂಡ ಈ ಎರಡೂ ಪಕ್ಷಗಳ ನಡೆಯುತ್ತಿರುವಂತಹ ಯಾತ್ರೆ ಸಂಘರ್ಷಕ್ಕೂ ಕಾರಣ ಆಗಿದೆ. ಇದರ ನಡುವೆ ಕೂಡ ಒಂದು ಕಡೆ ಡಿಕೆಶಿಯನ್ನ ತೆಗೆಯುವ ಕೆಲಸವನ್ನ ನಾಯಕರಾದ ಜೆಡಿಎಸ್ ನ ಪ್ರಮುಖ ನಾಯಕರಾದ HDK ಅವರು ಮಾಡ್ತಾರೆ. ಮತ್ತೊಂದು ಕಡೆ ಡಿಕೆಶಿ ಅವರು ಕೂಡ ಜೆಡಿಎಸ್ ನ ನಾಯಕರಾಗಿರುವಂತಹ HDK ಅವರ ವಿರುದ್ಧ ವಾಗ್ದಾಳಿ ನಡೆಸುವ ಮೂಲಕ ಇವತ್ತು ಕೂಡ ಆ ಒಂದು ಸಂಪ್ರದಾಯವನ್ನು ಮುಂದುವರಿಸುವಂತಹ ಹಾಗೆ ಕಾಣಿಸುತ್ತೆ. ಯಾಕೆಂದ್ರೆ ಇವತ್ತು ಏನು ಡಿಕೆಶಿ ಅವರು ಮಂಡ್ಯದ ನಡೆಯುವಂತಹ ಜನಾಂದೋಲನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಲ್ಲೂ ಕೂಡ ಈ ಜೆಡಿಎಸ್ ನ ಹಾಗೂ ಕಾಂಗ್ರೆಸ್ ಬಿಜೆಪಿ ಅವರು ನಡೆಸಿರುವಂತಹ ಪಾದಯಾತ್ರೆಯನ್ನ ಇವತ್ತು ಟೀಕಿಸುವಂತ ಕೆಲಸವನ್ನ ಮಾಡುವಂತದ್ದು Madhumala.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.